ಮಕ್ಕಳ ಆರೋಗ್ಯ ಸುಧಾರಣೆಗೆ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ಉಪಯುಕ್ತ: ಡಾಕ್ಟರ್ ಶರಣಬಸಪ್ಪ ಕ್ಯಾತನಾಳ್. ಅಫಜಲ್ಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿಂದು ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಆರ್ಸಿಎಚ್ಒ ಡಾಕ್ಟರ್ ಶರಣಬಸಪ್ಪ ಕ್ಯಾತನಾಳ್, ಜಿಲ್ಲೆಯ ಎಲ್ಲ ತಾಲೂಕುಗಳು ಸೇರಿದಂತೆ ಜಿಲ್ಲಾ ಕೇಂದ್ರದಲ್ಲಿ ಮಕ್ಕಳ ಬಾಲ್ಯದಲ್ಲಿ ರೋಗಗಳು ಕಂಡು ಬಂದ ಕೂಡಲೇ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಮಕ್ಕಳ ಆರೋಗ್ಯ ತಪಾಸಣೆ ಮಾಡುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಈ ಮೊದಲು ಈ ಕಾರ್ಯಕ್ರಮ ಜಿಲ್ಲಾ ಕೇಂದ್ರಗಳಲ್ಲಿ ಆಯೋಜನೆಯಾಗುತ್ತಿತ್ತು. ಆದರೆ ಜಿಲ್ಲೆಯ ಯಾವ ಮಕ್ಕಳಲ್ಲೂ ಯಾವುದೇ ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ವೈದ್ಯರಲ್ಲಿ ತಪಾಸಣೆ ಮಾಡಿಸಿ ಸೂಕ್ತ ಚಿಕಿತ್ಸೆ ಪಡೆಯಬೇಕು. ಹಳ್ಳಿಗಳಲ್ಲಿನ ಅಂಗನವಾಡಿನ ಮತ್ತು ಶಾಲೆಗಳಲ್ಲಿ ಈಗಾಗಲೇ ಗುರುತಿಸಿದ ನ್ಯೂನತೆ ಇರುವ ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣೆ ಕ್ಯಾಂಪ್ ಆಯೋಜಿಸಲಾಗಿದೆ. ಇದರ ಸದುಪಯೋಗ ಸಾರ್ವಜನಿಕರು ತಮ್ಮ ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಈ ಯೋಜನೆಯ ಲಾಭ ಪಡೆದುಕೊಳ್ಳಬೇಕು ಎಂದರು.
ನೋಡಲ್ ಅಧಿಕಾರಿಗಳು ಆರ್ ಬಿ ಎಸ್ ಕೆ ತಂಡಕ್ಕೆ ಇವತ್ತು ನೋಡ್ತಾ ಇದ್ದೀರಿ ತಾವೆಲ್ಲ ಒಂದು ಅತ್ಯುತ್ತಮವಾದ ಒಂದು ಶಿಬಿರ ಆಯೋಜಿಸಿದ್ದಾರೆ ನಮ್ಮ ಮಾನ್ಯ ತಾಲೂಕಾ ಆರೋಗ್ಯಾಧಿಕಾರಿಗಳು ಮತ್ತು ನಮ್ಮ ಆರ್ ಬಿ ಎಸ್ ಕೆ ತಂಡದವರು ಮತ್ತು ನಮ್ಮ ಆರ್ ಕೆ ಎಸ್ ತಂಡಗರು ತಂಡದವರು ಮತ್ತು ನಮ್ಮ ತಾಲೂಕಾ ಆರೋಗ್ಯ ಅಧಿಕಾರಿ ಕಾರ್ಯಾಲಯ ಕಾರ್ಯಾಲಯದ ಎಲ್ಲ ಸಿಬ್ಬಂದಿ ವರ್ಗಗಳು, C D P O sir ಮತ್ತು ಶಿಕ್ಷಣ ಇಲಾಖೆದವರು ಜಂಟಿಯಾಗಿ ಇದೊಂದು ನಾವು ಒಂದು ಶಿಬಿರ ಆಯೋಜಿಸಿದ್ವಿ. ತಾವೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಸುಮಾರು ಜನ ಶಿಬಿರಾರ್ಥಿಗಳು, ಮಕ್ಕಳು, ತಾಯಂದಿರು ಬಂದು ಇದೊಂದು ಕಾರ್ಯಕ್ರಮ ಸದುಪಯೋಗ ತಗೋತಾ ಇದ್ದಾರೆ. ಇವೆಲ್ಲ ಇವತ್ತು ಬಂದಂಥ ಮಕ್ಕಳು ಆಲ್ರೆಡಿ ನಾವು ನಮ್ಮ ಆರ್ ಬಿ ಎಸ್ ಕೆ ತಂಡ ಏನಿದೆ ಮೊದಲೇ ಅಂಗನವಾಡಿಯಲ್ಲಿ ಹೋಗಿ ಮತ್ತು ಶಾಲೆಯಲ್ಲಿ ಹೋಗಿ ನೋಡಿ ಮಕ್ಕಳು, ಯಾವ ಹೊಸ ಮಕ್ಕಳಲ್ಲ. ಸೊ ತಮ್ಮಲ್ಲಿ ಏನು ನಾ ಮಾಧ್ಯಮದವರಲ್ಲಿ ಹೇಳ ಬಯಸ್ತೀನಪ್ಪ ಅಂತಂದರೆ, ಈ ಹಿಂದೆ ಇವೆಲ್ಲ ನಾವು ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾಯಿದ್ವಿ. ನಾವು ಈ ಈ ವರ್ಷ ಒಂದು ನಾವೆಲ್ಲ ತಂಡ ಸೇರಿಕೊಂಡು ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳ ಸಹಾಯ ತೊಗೊಂಡು ನಮ್ಮ ಆರ್ ಬಿ ಎಸ್ ಕೆ ತಂಡದ ಜೊತೆ ಮಾತಾಡಿಕೊಂಡು ಇಂಥ ಶಿಬಿರಗಳು ಎಲ್ಲ ಗುಲ್ಬರ್ಗಕ್ಕೆ ಬರೋಕ್ಕೆ ಕಷ್ಟ ಆಗ್ತದೆ, ಕಲಬುರಗಿಗೆ ಬರೋಕ್ಕೆ. ಅದಕ್ಕಾಗಿ ಸ್ಥಳೀಯವಾಗಿ ನಮ್ಮ ಹತ್ರ ಎಲ್ಲರೂ ಈಗ ತಜ್ಞ ವೈದ್ಯರು ಇದ್ದಾರೆ, ಅವ್ರ ಸಹಾಯ ತೊಗೊಂಡು ನಾವು ಇಲ್ಲಿ ಈ ಒಂದು ಶಿಬಿರ ಆಯೋಜಿಸ್ತಾ ಬಂದಿದ್ದೀವಿ. ಮೊದಲನೇದಾಗಿ ನಾವು ಜೇವರ್ಗಿಯಲ್ಲಿ ಮಾಡಿದ್ದೀವಿ, ಭಾಳ ಯಶಸ್ವಿಯಾಗಿ ಮಾಡಿದ್ದೀವಿ. ಅದೇ ಥರ ಸೇಡಮಲ್ಲಿ ಮಾಡಿದ್ವಿ, ಆಮೇಲೆ ಹೃದಯ ರೋಗಕ್ಕೆ ಸಂಬಂಧಪಟ್ಟಂತೆ ಚಿತ್ತಾಪುರದಲ್ಲಿ ಮಾಡಿದ್ವಿ, ಆಮೇಲೆ ಚಿಂಚೋಳಿಯಲ್ಲಿ ಇಪ್ಪತ್ತ್ಮೂರು ತಾರೀಕು ಮಾಡಿದ್ವಿ, ಆಮೇಲೆ ಇಪ್ ಇಪ್ಪತ್ತೊಂದು ತಾರೀಕು ಕಲಬುರಗಿಯಲ್ಲಿ ಮಾಡಿದ್ವಿ. ಸೊ ಎಲ್ಲ ಕಡೆಗೂ ನಾವು ನೋಡ್ತಾ ಇದ್ದೀವಿ, ಜನ ಮಕ್ಕಳು ಕರ್ಕೊಂಡು ಬರ್ತಾ ಇದ್ದಾರೆ. ಇದ್ರ ಏನಿದೆ ಅಂದರೆ ಒಂದು ಅವ್ರಿಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ. ನೀವು ನೋಡ್ತಾ ಇದ್ದೀರಿ, ಒಂದು ಮಗು ಇವತ್ತು ಕಾಯಿಲೆಯಿಂದ ಬರ್ತಾ ಇದ್ರೆ ಮನೆಯವ್ರು ಎಲ್ಲರೂ ನಾವು ಸಫರ್ ಆಗ್ಬೇಕು. ತಂದೆ ತಾಯಿ ಆ ಮಗು ಬಿಟ್ಟು ಹೋಗೋಕ್ಕಾಗಲ್ಲ, ಅವ್ರು ಕೆಲಸ ಮಾಡೋಕ್ಕಾಗಲ್ಲ. ಅದು ಒಂಥರ ಮಗು ತಂದೆ ತಾಯಿ ಮೇಲೆ ಡಿಪೆಂಡೆಂಟ್ ಆಗಿಬಿಡುತ್ತೆ. ಅಂಥ ಮಗುಗೆ ನಾವು ಟ್ರೀಟ್ಮೆಂಟ್ ಕೊಟ್ಟು ಆ ಚಿಕಿತ್ಸೆ ಕೊಡಿಸಿದ್ರೆ ಆ ಮಗು ತಂತಾನೇ ಎಲ್ಲ ಓದೋದಾಗಲಿ ಬರೆಯೋದಾಗಲಿ ಮುಂದಿನ ದಿನ ತಂದು ಚಟುವಟಿಕೆ ತಾನೇ ಮಾಡ್ಕೊತೋದ್ರೆ ಅದು ಒಂದು ನಾವು ಏನೋ ಒಂದು ಸಾಧನೆ ಮಾಡ್ದಂಗೆ ಅದ. ಸೊ ನಾನು ಮಾಧ್ಯಮ ಮಿತ್ರರಲ್ಲಿ ನಾನು ಏನು ತಿಳಿ ಹೇಳ ಬಯಸ್ತೀನಪ್ಪ ಅಂದರೆ, ಈ ಕಾರ್ಯಕ್ರಮ ಬಗ್ಗೆ, ರಾಷ್ಟ್ರೀಯ ಬಾಲ್ಯ ಸ್ವಾಸ್ಥ್ಯ ಕಾರ್ಯಕ್ರಮದ ಬಗ್ಗೆ ಪ್ರಚಾರ ಆಗಬೇಕು. ಸುಮಾರು ಹತ್ತು ವರ್ಷದಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ನಾವು, ಇದ್ರ ಬಗ್ಗೆ ಪ್ರಚಾರ ಇಲ್ಲ. ನಾವು ಕೆಲಸ ಮಾಡ್ತಾ ಇದ್ದೀವಿ ಗ್ರೌಂಡ್ ಲೆವೆಲಲ್ಲಿ, ಕೆಳ ಹಂತದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಪ್ರಚಾರ ಮಾಡಿ. ಫ್ರೀಯಾಗಿ ಟ್ರೀಟ್ಮೆಂಟ್ ಇದೆ. ನಾ ಹೇಳ್ತಾ ಇದ್ದೀನಿ, ಇದು ಉಚಿತವಾದ ಚಿಕಿತ್ಸೆ ಸಿಗುತ್ತೆ ಎಲ್ಲರಿಗೂ. ಸೊ ಅದಕ್ಕಾಗಿ ನಾವು ವೈದ್ಯ ತಂಡ ಆಗಲಿ, ನಮ್ಮ ಶಿಕ್ಷಣ ಇಲಾಖೆ ಆಗಲಿ ಮತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆದವರು ತಮ್ಮ ತಮ್ಮ ಜೊತೆಗೆ ಸೇರಿ ಮಕ್ಕಳಿಗೂ ಒಂದು ಒಳ್ಳೆಯ ಭವಿಷ್ಯ ಮಾಡೋಕ್ಕೆ ನಾವೆಲ್ಲ ಪ್ರಯತ್ನ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ತಾಲೂಕು ಆರೋಗ್ಯ ಅಧಿಕಾರಿ ರವಿಕುಮಾರ್ ಬಿರಾದರ್, ಬಾಲ್ಯದಲ್ಲಿ ಕೆಲವು ಮಕ್ಕಳು ಆರೋಗ್ಯ ನ್ಯೂನತೆಗಳನ್ನು ಎದುರಿಸುತ್ತಿದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಮಕ್ಕಳ ಯಾವುದೇ ಆರೋಗ್ಯದ ಸಮಸ್ಯೆಗೆ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ಅಡಿ ಉಚಿತವಾಗಿ ಚಿಕಿತ್ಸೆ ನೀಡಲಾಗುತ್ತಿದೆ. ಯಾವುದೇ ಸಮಂಜಯಸೆ ಇಲ್ಲದೆ ಮಕ್ಕಳು ತಮ್ಮ ಆರೋಗ್ಯದ ನ್ಯೂನತೆಗಳ ಬಗ್ಗೆ ಹಂಚಿಕೊಳ್ಳಬಹುದು ಎಂದರು. ಮೊದಲ ಬಾರಿಗೆ ಅಫಜಲ್ಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈ ಯೋಜನೆಯಡಿಯಲ್ಲಿ ಕಾರ್ಯಕ್ರಮ ನಡೆದಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಲು ಸಾರ್ವಜನಿಕರಿಗೆ ಸಲಹೆ ನೀಡಿದರು. ನಂತರ ಮಕ್ಕಳಿಗೆ ಪ್ರೋಟೀನ್ ಯುಕ್ತ ಪೌಡರ್ಗಳನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಆಡಳಿತ ಅಧಿಕಾರಿ ಮತ್ತು ಮಕ್ಕಳ ತಜ್ಞರಾದ doctor Vinod Rathod, doctor Abhishek Kharge, doctor Shweta, doctor Aradhana Rathod, doctor Ravi Patil, R B S K ತಂಡದ ವೈದ್ಯರಾದ doctor Veerabhushan Gogi, doctor Mallikarjuna, doctor Ashwini, doctor Jayashree Patil, Abhilash, Mithun Singh, Saraswati K S Badegar, Vinayak Joshi, ಶಿಕ್ಷಣ ಇಲಾಖೆಯ ವಿವಿ ಗುಡಾಮಿ, ಮೊರಗೆಪ್ಪ, ಚಂದ್ರಕಾಂತ್ ರಾಠೋಡ್, ಸಿಡಿಪಿಒ ಕಾರ್ಯಾಲಯದ ಮೇಲ್ವಿಚಾರಕಿಯರು, ಜಿಲ್ಲಾ ಡಿಇಐಸಿ ವ್ಯವಸ್ಥಾಪಕರಾದ ಕೃಷ್ಣವಾಗೆ ಸೇರಿದಂತೆ ತಾಯಂದಿರು, ಮಕ್ಕಳು ಉಪಸ್ಥಿತರಿದ್ದರು. ಆರ್ಕೆಎಸ್ಕೆ ತಂಡದ ಸಿಕೆ ಗಡಕೆ, ಸುಜಾತ, ಮಲ್ಲಿಕಾರ್ಜುನ್, ಸುಧಾಕರ್, ಪ್ರಕಾಶ್, ಮಲ್ಲು ಪಾಟೀಲ್ ಹೀಗೆ ಅನೇಕರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ದಿನಾಂಕ ಇಪ್ಪತ್ತ ಏಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ಯೋಜನೆ ಅಡಿಯಲ್ಲಿ ಅಂಗನವಾಡಿ ಮಕ್ಕಳಿಗೆ ಮತ್ತು ಶಾಲಾ ಮಕ್ಕಳಿಗೆ ಏನಪ್ಪ ಅಂದ್ರೆ ಜೀರೋ ಹುಟ್ಟಿದಿಂದ ಹದಿನೆಂಟು ವರ್ಷದ ವಯಸ್ಸಿನ ಮಕ್ಕಳವರೆಗೆ ಇರ್ತಕ್ಕಂಥ ನ್ಯೂನತೆಗಳನ್ನು ನಮ್ಮ ಆರ್ ಬಿ ಎಸ್ ಕೆ ತಂಡದವರು ಪ್ರತಿ ಶಾಲೆ ಮತ್ತು ಅಂಗನವಾಡಿಗೆ ಹೋಗಿ ಭೇಟಿ ಕೊಟ್ಟು ನ್ಯೂನತೆಗಳನ್ನು ಕಂಡುಕೊಂಡಿದ್ದಾರೆ. ಆ ಇರ್ತಕ್ಕಂಥ ನ್ಯೂನತೆಗಳಿರ್ತಕ್ಕಂಥ ಮಕ್ಕಳಿಗೆ ಇವತ್ತಿನ ದಿವಸ ನಾವಿಲ್ಲಿ ಕರೆದು ಬಿಟ್ಟು ಮಾನ್ಯ ಜಿಲ್ಲಾ ಆರ್ ಆರ್ ಸಿ ಎಚ್ ಅಧಿಕಾರಿಗಳಾದ ಕ್ಯಾತನಾಳ್ ಸರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತೊಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ ಇಲ್ಲಿ. ಸೊ ಆ ಮಕ್ಕಳಿಗೆ, ನ್ಯೂನತೆಗಳಾಗಿರ್ತಕ್ಕಂಥ ಮಕ್ಕಳಿಗೆ ಇವತ್ತು ನಮ್ಮ ನುರಿತ ತಂಡದಿಂದ ಏನಪ್ಪ ಅಂತಂದ್ರೆ ಪರೀಕ್ಷೆ ಮಾಡಿಸಿ ಅವರಿಗೆ ಚಿಕಿತ್ಸೆಯನ್ನು ಲಭ್ಯ ಇದ್ದರೆ ಇಲ್ಲಿ ಈ ಚಿಕಿತ್ಸೆಯನ್ನು ಕೊಡ್ತೇವೆ. ಅಥವಾ ಮೇ- ಮೇಲ್ಮಟ್ಟ ಆಸ್ಪತ್ರೆಗೆ ನಾವು ಚಿಕಿತ್ಸೆ ರೆಫರ್ ಮಾಡಬೇಕಂದ್ರೂ ಕೂಡ ನಮ್ಮ ಗು- ಜಿಲ್ಲಾ ಮಟ್ಟದಲ್ಲಿ ಡಿ ಇ ಐ ಸಿ ಅಂತ ಒಂದು ಆ, ಇದು ತಂಡ ಇದು ಇದೆ. ಡಿ ಐ ಸಿ ಅಂತ ಒಂದು ಪ್ರೋಗ್ರಾಮ್ ಇದೆ. ಅಲ್ಲಿ ಡಿಸ್ಟಿಕ್ ಅರ್ಲಿ ಇಂಟರ್ವೆನ್ಷನ್ ಸೆಂಟರ್ ಅಂತ ಹೇಳಿ ಒಂದು ಸೆಂಟರ್ ಇದೆ. ಆ ಸೆಂಟರಲ್ಲೂ ಕೂಡ ಹೆಚ್ಚಿನ ಚಿಕಿತ್ಸೆಯಲ್ಲಿ ನಾ ಅವರ ಮುಖಾಂತರನೂ ಕೂಡ ನಾವು ಕೊಡಿಸುವಂಥ ವ್ಯವಸ್ಥೆ ಅಂತ ಇಲ್ಲಿ ಮಾಡಿದ್ದಾರೆ. ಸೊ ಇದ್ರದ್ದು ಸದುಪಯೋಗ ಎಲ್ಲ ಜನರು ತೆಗೆದುಕೊಂಡು ಮುಂಚೆ ಇದ್ರ ಅದಾದ ಚಿಕಿತ್ಸೆ ಆದ ನಂತರ ಕೂಡ ನಾವು ಪ್ರತಿ ಗ್ರಾಮದಲ್ಲಿ ಅಂಗ ಆಶಾ ಕಾರ್ಯಕರ್ತರಾಗಿರ್ಬೋದು, ಶಾಲೆ ಶಿಕ್ಷಕರಾಗಿರ್ಬೋದು, ಅದು ಫಾಲೋ ಅಪ್ ಮಾಡಿಬಿಟ್ಟು ಸಂಪೂರ್ಣ ಚಿಕಿತ್ಸೆ ಮಾಡೋ ಜವಾಬ್ದಾರಿಯನ್ನು ನಾವು ತೆಗೆದುಕೊಂಡಿದ್ದೀವಿ. ಧನ್ಯವಾದ.